ಇನ್ನು ಸೌಜನ್ಯ ಪ್ರಕರಣದಲ್ಲಿ ಈಗಾಗಲೇ ಮತ್ತೆ ಮರುಜೀವವನ್ನು ಕೊಟ್ಟಿದ್ದಾನೆ ಸಮೀರ್ ಅಂತಲೇ ಹೇಳ್ಬೋದು. ಹೌದು, ಸದ್ಯ ಈ ಪ್ರಕರಣದಲ್ಲಿ ಸೌಜನ್ಯ ಅವರಿಗೆ ಅನ್ಯಾಯ ಆಗಿದೆ ಎಂಬುದು ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೌಜನ್ಯ ನ್ಯಾಯ ಸಿಗಬೇಕು ಎಂಬುದು ಹಾಗೆ ನಿಜವಾದ ಆರೋಪಿಗಳು ಈಗಾಗಲೇ ಸಿಗಬೇಕು ಎಂದು ವಾದವನ್ನು ಈಗ ಸಮೀರ್ ಅವರು ಮಾಡಿದ್ದರು. ಅದರಂತೆ ಈಗ ಸಿಕ್ಕಾಪಟ್ಟೆ ವಿಡಿಯೋ ವೈರಲ್ ಬೆನ್ನಲ್ಲೇ ಸಮೀರ್ ಅವರ ಮೇಲೆ ಸುಮೋಟೋ ಕೇಸ್ ಕೂಡ ದಾಖಲಾಗಿತ್ತು. ಈಗ ಸೌಜನ್ಯ ಹೋರಾಟಕ್ಕೆ ಮತ್ತೊಂದಷ್ಟು ಈಗ ಬಲ ಸಿಕ್ಕಿದೆ ಅಂತ ಹೇಳ್ಬೋದು. ಸಾಕಷ್ಟು ಜನ ಕಾಲೇಜ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೆಲ್ಲರೂ ಕೂಡ ಈಗ ಹೋರಾಟವನ್ನು ಈಗ ಬೆಂಬಲಿಸಿದ್ದಾರೆ. ಇನ್ನು ಕೆಲವರು ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಸಮೀರ್ ಅವರ ಮಾತಿಗೆ ಅವರ ಬುದ್ಧಿಗೇಡಿಗಳು ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಯಾಕೆಂತಂದರೆ ಅವರ ಮನೆ ಹೆಣ್ಣು ಮಕ್ಕಳು ಈ ರೀತಿ ಆಗಲಿ ಆಗಿದ್ದಿದ್ರೆ ಈ ಥರ ಮರು ಪ್ರಶ್ನೆಗಳನ್ನು ಮಾಡ್ತಿರಲಿಲ್ಲ ಎಂಬುದು ನನ್ನ ಭಾವನೆಯೂ ಕೂಡ ಹೌದು. ಸದ್ಯ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು, ಸತ್ಯಕ್ಕೆ ಜಯ ಸಿಗಬೇಕಾಗಿದೆ. ಹಿಂದೆಯೂ ಕೂಡ ಸೌಜನ್ಯ ಪ್ರಕರಣದಲ್ಲಿ ನ್ಯಾಯ ಸಿಗದೇ ಇರೋದಕ್ಕೆ ಒಬ್ಬ ಸಬ್ ಇನ್ಸ್ಪೆಕ್ಟರಿಂದಲೇ ಕಾರಣ ಅಂತಲೂ ಸಹ ಹೇಳಲಾಗುತ್ತೆ. ಆದರೂ ಕೂಡ ಈ ಹೆಣ್ಣು ಮಗಳಿಗೆ ನ್ಯಾಯ ದೊರಕಬೇಕು ಎಂಬುದೇ ಈಗ ಸಾಕಷ್ಟು ಕರ್ನಾಟಕದ ಜನತೆಯ ಆಶಯವಾಗಿದೆ ಅಂತಲೂ ಕೂಡ ಇಲ್ಲಿ ಯೋಚನೆ ಮಾಡಬೇಕು. ಆಗ ನೀವೇ ನಂತರ ಈ ಸೌಜನ್ಯ ಪ್ರಕರಣದ ಬಗ್ಗೆ ನೀವು ಕೂಡ ಈ ಸೌಜನ್ಯ ಪ್ರಕರಣಕ್ಕೆ ಸಪೋರ್ಟ್ ಮಾಡಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಮೀರ್ ಎಂ ಡಿ ಅವರಿಗೂ ಕೂಡ ಸಪೋರ್ಟ್ ಮಾಡಿ. ಧನ್ಯವಾದಗಳು.